ನಮಸ್ತೆ ಗೆಳೆಯರೆ, ಇವತ್ತು ಭಾಳ ಮುಖ್ಯವಾಗಿ ಒಂದು ವಿಷಯವನ್ನು ಮಾತನಾಡಲಿಕ್ಕೆ ಇಚ್ಛೆಪಟ್ಟಿದ್ದೇನೆ. ತಮಗೆ ಗೊತ್ತಿರ್ತಕ್ಕಂಥದ್ದು 10ನೇ ತರಗತಿ SSLCಯ ಪರೀಕ್ಷೆಗಳು ಮುಗಿದು ಮೌಲ್ಯಮಾಪನ ನಡೀತಾ ಇದೆ. ಇಷ್ಟರಲ್ಲೇ ಫಲಿತಾಂಶ ಬರೋ ಸಂದರ್ಭಗಳಿದೆ. ಈ ಸಮಯದಲ್ಲಿ ಮಕ್ಕಳ ಪದವಿ ಪೂರ್ವ ಕಾಲೇಜನ್ನು ಆಯ್ಕೆ ಮಾಡೋದು ಹೇಗೆ ಅನ್ನೋ ಒಂದು ಗೊಂದಲ ಎಲ್ಲ ಪೋಷಕರಲ್ಲಿ, ಎಲ್ಲ ವಿದ್ಯಾರ್ಥಿಗಳಲ್ಲಿ ತುಂಬ ಇರುತ್ತೆ. ನಾನು ಪದವಿ ಪೂರ್ವ ಕಾಲೇಜು ಒಂದು ಈ ರಾಜ್ಯದ ಶ್ರೇಷ್ಠ ಪದವಿ ಪೂರ್ವ ಕಾಲೇಜಿನಲ್ಲಿ 12 ವರ್ಷಗಳ ಕಾಲ ಪ್ರಾಂಶುಪಾಲರಾಗಿ ಕೆಲಸ ಮಾಡಿದ್ದೇನೆ. ಮತ್ತು ಪದವಿ ಕಾಲೇಜಿನಲ್ಲೂ ಅಷ್ಟೇ, ಸಂಯೋಜಿತ ಕಾಲೇಜಿನಲ್ಲೂ ಅಷ್ಟೇ ಸುಮಾರು 4 ದಶಕಗಳ ಕಾಲ ಅಧ್ಯಾಪನ ಮತ್ತು ಪ್ರಾಂಶುಪಾಲನಾಗಿ ಕೆಲಸ ಮಾಡಿದ್ದೇನೆ. ಮತ್ತು ರಾಜ್ಯದ ಹಲವಾರು ಪದವಿ ಪೂರ್ವ ಕಾಲೇಜುಗಳಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದೇನೆ. ಹಾಗಾಗಿ ನನ್ನ ಅನುಭವವನ್ನು ಪೋಷಕರ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಒಂದು ಪದವಿ ಪೂರ್ವ ಕಾಲೇಜನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಮಗ ಅಥವಾ ಮಗಳ ಒಂದು ನಿರೀಕ್ಷಿತ ಫಲಿತಾಂಶ ಏನಿದೆ, ಸುಮಾರು 98 ಬರುತ್ತಾ, 70 ಬರುತ್ತಾ, ಇದರ ಮಧ್ಯೆ ಬರುತ್ತಾ, ಇವೆಲ್ಲವನ್ನು ಆಲೋಚನೆ ಮಾಡಿ. ಇವೆಲ್ಲವನ್ನು ಆಲೋಚನೆ ಮಾಡಿ ನಿಮ್ಮ ಮಗುವಿನ ಆಸಕ್ತಿಯನ್ನು, ಮಗುವಿನ ಕನಸನ್ನು ಮತ್ತು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಒಟ್ಟಿಗೆ ಕೂಡಿಸಿ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ಒಂದು ವೇಳೆ ನಿಮ್ಮ ಮಗ ಅಥವಾ ಮಗಳು 70%ಗಿಂತ ಹೆಚ್ಚು ಅಂಕಗಳನ್ನು ಪಡಿತಾ ಇದ್ದಾನೆ ಅಥವಾ ಪಡಿತಾ ಇದ್ದಾಳೆ ಅಂದರೆ ಸಾಮಾನ್ಯವಾಗಿ ವಿಜ್ಞಾನಕ್ಕೆ ಕಳಿಸ್ತಕ್ಕಂಥದ್ದು ಇವತ್ತು ಸಂಪ್ರದಾಯವಾಗಿದೆ. ಆದರೆ ಒಂದು ಸ್ಪಷ್ಟ ಇರಬೇಕು, ಮಗು ಯಾವುದೇ ಫಲಿತಾಂಶ ಪಡೀಲಿ ಅದರ ಆಸೆ ಏನು, ವಾಣಿಜ್ಯ ವಿಭಾಗಕ್ಕೆ ಹೋಗಬೇಕು ಅಂತ ಇದೆಯಾ, ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು ಅಂತ ಇದೆಯಾ, ಇವೆಲ್ಲವನ್ನು ಆಲೋಚನೆ ಮಾಡಿ ಸೂಕ್ತವಾದ ಕಾಲೇಜನ್ನು ಆಯ್ಕೆ ಮಾಡ್ಕೋಬೇಕು. ಒಂದು ವೇಳೆ ವಿಜ್ಞಾನವನ್ನು ಆಯ್ಕೆ ಮಾಡ್ಕೋಬೇಕು, ತಾನು ಇಂಜಿನಿಯರ್ ಆಗಬೇಕು, ಕೃಷಿ ತಜ್ಞ ಆಗಬೇಕು, ವೈದ್ಯ ಆಗಬೇಕು ಅಂತ ಇದ್ದರೆ ಸಾಮಾನ್ಯವಾಗಿ ಎಲ್ಲಿ ವಿಜ್ಞಾನವನ್ನು ಬೋಧನೆ ಮಾಡಲಾಗ್ತಾ ಇದೆ, ನಿಮ್ಮ ಸಮೀಪ ಇರತಕ್ಕಂಥ ಯಾವ ಪದವಿ ಪೂರ್ವ ಕಾಲೇಜು ರಾಜ್ಯದಲ್ಲಿ ಶ್ರೇಷ್ಠ ಫಲಿತಾಂಶವನ್ನು ಪಡೀತಾ ಇದೆ, ಅದರ ಬಗ್ಗೆ ಮಾಹಿತಿಯನ್ನು ಪಡೀರಿ. ಮೊದಲು ಆ ಕಾಲೇಜು ಹೇಗೆ, ಅಲ್ಲಿ ಶ್ರೇಷ್ಠವಾದ ಅಧ್ಯಾಪಕರಿದ್ದಾರೆ, ಅದು ಬಹಳ ಮುಖ್ಯ ಆಗುತ್ತೆ. ಎಲ್ಲ ಕೋರ್ಸ್ ಸಬ್ಜೆಕ್ಟ್ ಅಂತ ಏನು ಹೇಳ್ತೇವೆ, ಆ ಕೋರ್ಸ್ ಸಬ್ಜೆಕ್ಟನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮಕ್ಕಳಿಗೆ ಎದುರಿಸದೆ ಪ್ರೀತಿಯಿಂದ ನಗುನಗುತ್ತಾ ಹಸನ್ಮುಖಿಯಾಗಿ ಸ್ವಲ್ಪ ಮನರಂಜನೆಯನ್ನು ಸೇರಿಸಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಯಾವ ಕಾಲೇಜಿನಲ್ಲಿದ್ದಾರೆ ಸ್ವಲ್ಪ ರಿಸರ್ಚ್ ಮಾಡಬೇಕು. ತಮ್ಮ ಸಹೋದ್ಯೋಗಿಗಳ ಮಕ್ಕಳು ಏನಾದರೂ ಅಲ್ಲಿ ಓದ್ತಾ ಇದ್ದಾರಾ, ಇವೆಲ್ಲವನ್ನು ತಿಳ್ಕೊಳ್ಳಿ ಮೊದಲು ಅದು. ಅನಂತರ ತಮಗೆ ಗೊತ್ತಿರ್ತಕ್ಕಂಥದ್ದು ಒಂದು ಬೋರ್ಡ್ ಎಕ್ಸಾಮು, ಇನ್ನೊಂದು ತಮ್ಮ ಕನಸಿನ ವೈದ್ಯ ಕ್ಷೇತ್ರ, ಇಂಜಿನಿಯರಿಂಗ್ ಕ್ಷೇತ್ರ, ಕೃಷಿ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೋಬೇಕು ಅವರು ಪದವಿಯಲ್ಲಿ ಅನ್ನೋದಾದರೆ ಅದಕ್ಕೆ ಬೇಕಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳೇನಿದೆ, ನಾವೇನಂತೀವಿ KCET ಅಂತ ಹೇಳ್ತೇವೆ, ನೀಟ್ ಅಂತ ಹೇಳ್ತೇವೆ, JEE ಅಂತ ಹೇಳ್ತೇವೆ, ನಾಟಾ ಅಂತ ಹೇಳ್ತೇವೆ. ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಪೂರ್ಣವಾಗಿ ತರಬೇತಿ ಕೊಡ್ತಕ್ಕಂಥ ಕಾಲೇಜು ಅದಾಗಿದೆಯಾ ಅದನ್ನು ತಾವು ತಿಳ್ಕೊಬೇಕಾಗತ್ತೆ. ಇವನ್ನು ತಿಳ್ಕೊಂಡು ಅನಂತರ ಕಾಲೇಜಿಗೆ ಭೇಟಿ ನೀಡಬೇಕು, ಅದು ಇಂಪಾರ್ಟೆಂಟು. ತಮ್ಮ ಸಮೀಪ ಇರತಕ್ಕಂಥ ಅಥವಾ ರಾಜ್ಯದಲ್ಲಿ ನೀವು ನಿಜವಾಗ್ಲೂ ನಾನು ದೂರ ಆದರೂ ಕಳಿಸ್ತೀನಿ ಅಂತ ಏನಾದರೂ ಆಸೆ ಇದ್ದರೆ ಅಂತಹ ಒಂದು 3 ಮೇಲ್ದರ್ಜೆಯ ಕಾಲೇಜು, ನಿಮಗೆ ಇಷ್ಟ ಆಗ್ತಕ್ಕಂಥ 3 ಕಾಲೇಜುಗಳನ್ನು ಆಯ್ಕೆ ಮಾಡಿ ಕಾಲೇಜುಗಳಿಗೆ ಭೇಟಿ ಕೊಡಿ. ಭೇಟಿ ಕೊಟ್ಟು ಮೊದಲು ಅಲ್ಲಿಯ ಸಂಪನ್ಮೂಲಗಳೇನಿದೆ, ಪ್ರಯೋಗಾಲಯ ಏನಿದೆ ಮತ್ತು ಒಂದು ತರಗತಿಗೆ ಎಷ್ಟು ವಿದ್ಯಾರ್ಥಿಗಳನ್ನು ಹಾಕ್ತಾರೆ, 50ಕ್ಕಿಂತ ಹೆಚ್ಚು ಹಾಕಿದ್ರೆ ಇವತ್ತು ಪರಿಣಾಮಕಾರಿಯಾದ ಕಲಿಕೆ ಆಗೋದಿಲ್ಲ, ಅಂತಹ ಅದು ಕಾಲೇಜ್ ಆಗಿದೆಯಾ, ಶಿಕ್ಷಕರು ಹೇಗಿದ್ದಾರೆ, ಮತ್ತು ಎರಡನೇದಾಗಿ ಬಹಳ ಮುಖ್ಯವಾಗಿ ಅಲ್ಲಿ ಬೋಧನೆಯ ವಿಧಾನ ಹೇಗಿದೆ ಮತ್ತು ಬೋಧನೆಯ ಒಂದು ಕ್ರಮ ಇರುತ್ತಲ್ಲ, ಸಂಪೂರ್ಣವಾಗಿ ಬೋರ್ಡ್ಗೆ ಪರೀಕ್ಷೆಗೆ ಬೇಕಾದಂಥ ಪಾಠಗಳನ್ನು ಮುಗಿಸೋದ್ರ ಜೊತೆಗೆ ಈ KCET, NEET, JEE ಬೇಕಾದಂಥ ತರಬೇತಿಯನ್ನು ಮತ್ತು ಆ ಪರೀಕ್ಷೆಗಳ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಕ್ಕಂಥ ಮತ್ತು ಪ್ರತಿ ವಾರ ಒಂದು ಪರೀಕ್ಷೆ ಮಾಡ್ತಾರಾ, ಪ್ರತಿ 15 ದಿವಸಕ್ಕೆ ಒಂದ್ಸರಿ ಮಾಕ್ ಎಕ್ಸಾಮ್ ಅಂದರೆ KCET, NEET, JEE ಪರೀಕ್ಷೆ ಮಾಡ್ತಾರಾ, ಅದರ ಅಂಕಗಳ ಆಧಾರದ ಮೇಲೆ ಆ ಮಗು ಪ್ರಗತಿ ಹೇಗಿದೆ, ಅದೇ ರೀತಿ ಅದು ಮುಂದುವರೆದ್ರೆ ಯಾವ ಕಾಲೇಜಿನಲ್ಲಿ ಸೀಟ್ ಸಿಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಅಂದರೆ ಆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಇರ್ತಕ್ಕಂಥ ಮತ್ತು ಸ್ಯಾಲ್ರಿ ಪ್ಯಾಕೇಜ್ ಕೊಡ್ತಕ್ಕಂಥ ಕಾಲೇಜ್ ಯಾವುದಿದೆ, ಮೆಡಿಕಲ್ ಕಾಲೇಜ್ ಆದರೆ ಅತ್ಯಂತ ರಾಷ್ಟ್ರಮಟ್ಟದ ಮೆಡಿಕಲ್ ಕಾಲೇಜಿಗೆ ಸೀಟ್ ಸಿಗೋವಂಥ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರಾ, ಅಥವಾ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಯಾವ ಕಾಲೇಜಲ್ಲಿ ಸೀಟ್ ಸಿಗುತ್ತೆ, ಇವೆಲ್ಲವನ್ನು ಮಾಹಿತಿಯನ್ನು ಆ ಕಾಲೇಜಿನಲ್ಲಿ ಪಡೀರಿ. ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಮೆಂಟರಿಂಗ್ ಇದೆಯಾ, ಆ ಮಗುವನ್ನು ಅದರ ಸಾಮರ್ಥ್ಯವನ್ನು, ಅದರ ವೀಕ್ನೆಸ್ಸನ್ನು ಗುರುತಿಸಿ ಬೇಕಾದಂಥ ಮಾರ್ಗದರ್ಶನವನ್ನು, ಪ್ರೋತ್ಸಾಹವನ್ನು, ಉತ್ಸಾಹವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಾ, ಮತ್ತು ಪೋಷಕರ ಸಭೆಯನ್ನು ಆಗಾಗ್ಗೆ ಮಾಡಿ ಮಕ್ಕಳ ಸಾಮರ್ಥ್ಯವನ್ನು ಮೆಚ್ಚಿ ಮತ್ತು ಸ್ವಲ್ಪ ವೀಕ್ ಇರೋದಕ್ಕೆ ಹೇಗೆ ಪೋಷಕರು ತಾವು ಬೆಂಬಲವನ್ನು, ಪ್ರೋತ್ಸಾಹವನ್ನು ಕೊಡಬೇಕು ಮಕ್ಕಳಿಗೆ ಈ ಸಮಯದಲ್ಲಿ, ಅವರ ಆಹಾರ ಪದ್ಧತಿ ಹೇಗಿರಬೇಕು, ಜಂಕ್ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡ್ತಕ್ಕಂಥದ್ದು ಮತ್ತು ಅವರಿಗೆ ಓದಲಿಕ್ಕೆ ಬೇಕಾದಂಥ ವಾತಾವರಣವನ್ನು ಕೊಠಡಿಯಲ್ಲಿ ತಮ್ಮ ಮನೆಯಲ್ಲಿ ಕೊಡ್ತಕ್ಕಂಥದ್ದನ್ನು ಆ ಶಿಕ್ಷಕರು ಇಲ್ಲಿ ಮಾರ್ಗದರ್ಶನ ಕೊಡ್ತಾರ, ಇವೆಲ್ಲವನ್ನು ದಯವಿಟ್ಟು ತಿಳ್ಕೊಳ್ಳಿ. ಅದಲ್ಲದೆ ಕಳೆದ 3 ವರ್ಷಗಳ ಫಲಿತಾಂಶ ಹೇಗಿದೆ ಆ ಕಾಲೇಜಲ್ಲಿ, ಮಾತನಾಡೋದು ಬೇರೆ, ಅಡ್ವರ್ಟೈಸ್ಮೆಂಟ್ ಇರೋದು ಬೇರೆ, ಆದರೆ ಫಲಿತಾಂಶ ಹೇಗಿದೆ, ಆ ಫಲಿತಾಂಶವನ್ನು ಅವ್ರು ಹೇಳಿದ್ರು ಸಹ ನೀವು ಚೆಕ್ ಚೆಕ್ ಮಾಡಿ. ಮತ್ತು ಆ ಕಾಲೇಜಿನಲ್ಲಿ ಓದಂಥ ವಿದ್ಯಾರ್ಥಿಗಳು ಮೆಡಿಕಲ್ ಕಾಲೇಜಲ್ಲಿ, ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇದ್ದರೆ ಅವರ ಫೋನ್ ನಂಬರ್ಗಳನ್ನ ತಗೊಂಡು ಮಾತಾಡಿ. ಅಥವಾ ನಿಮ್ಮ ಸಹೋದ್ಯೋಗಿ ಮಿತ್ರರು ಏನಾದರೂ ಅವರ ಮಕ್ಕಳು ಈಗಾಗಲೇ ಓದ್ಬಿಟ್ಟು ಉನ್ನತವಾದ ಸ್ಥಾನದಲ್ಲಿದ್ದರೆ ಅಥವಾ ಎರಡನೇ ಇಯರಲ್ಲಿ ಅಥವಾ ಮೂರನೇ ಇಯರಲ್ಲಿ ಅಧ್ಯಯನ ಮಾಡ್ತಾಯಿದ್ದರೆ ಅವರ ವಿವರಗಳನ್ನು ತಗೊಂಡು ಅವರ ಹತ್ರ ಮಾತಾಡಿ. ಮಾತಾಡಿಬಿಟ್ಟು get convinced. When you go to that particular college, ಆ ಕಾಲೇಜಿಗೆ ನೀವು ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ನೀವು ಇಬ್ಬರೂ ಹೋದರೆ ಚೆಂದ, ಅದಕ್ಕಿಂತ ಹೆಚ್ಚಿನದಾಗಿ ನಿಮ್ಮ ಮಗ ಅಥವಾ ಮಗಳನ್ನು ಕರ್ಕೊಂಡೋಗಿ ಆಕೆ ಅಥವಾ ಆತ ಮುಕ್ತವಾಗಿ ಪ್ರಶ್ನೆಗಳನ್ನು ಕೇಳಿ, ಪ್ರಶ್ನೆ ಕೇಳೋದಕ್ಕೆ ಆ ಕಾಲೇಜು ಪ್ರೋತ್ಸಾಹ ಕೊಡುತ್ತಾ ಅನ್ನೋದನ್ನು ತಾವು ತಿಳ್ಕೋಬೇಕು. ಇವೆಲ್ಲವನ್ನು ವಿಚಾರಿಸಿ ಅಂತಿಮವಾಗಿ ಫಲಿತಾಂಶವನ್ನು ನೋಡಿಕೊಂಡು ಫಲಿತಾಂಶವು ಸರಿ ಅನ್ನೋದನ್ನು ಸರಿಪಡಿಸ್ಕೊಂಡು ಅನಂತರ ತಮ್ಮ ಮಕ್ಕಳ ಹಾಸ್ಟೆಲ್ ಏನಾದರೂ ಸೇರಿಸಬೇಕು ಅಂತ ಇದ್ದರೆ ಹಾಸ್ಟೆಲ್ ಹೇಗಿದೆ, ಹಾಸ್ಟೆಲ್ನಲ್ಲಿ ಆ ಕೊಠಡಿಯಲ್ಲಿ ಇರ್ತಕ್ಕಂಥ ಸೌಕರ್ಯಗಳೇನು ಮತ್ತು ಅಲ್ಲಿ ವಾರ್ಡನ್ನು ನೋಡ್ಕೊಳ್ಳುವಂಥ ವಿಧಾನ ಹೇಗಿದೆ, ಅಲ್ಲಿ ಮೆಂಟರಿಂಗ್ ಮತ್ತೆ ಇದೆಯಾ, ಮತ್ತು ಸ್ವಲ್ಪ ಬಿಡುವು ಭಾನುವಾರದಲ್ಲಿ ಕೊಟ್ಟು ಮಕ್ಕಳು ಆಟ ಆಡೋದಕ್ಕೆ ಮತ್ತು ಏನು ಮೊನಾಟನಿ ಇರುತ್ತೆ ಅದನ್ನು ಬ್ರೇಕ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಾ, ಒಂದು ವೇಳೆ ಕಾಲೇಜಲ್ಲಾಗಲಿ ಅಥವಾ ಹಾಸ್ಟೆಲಲ್ಲಾಗಲಿ ಸ್ವಲ್ಪ ಏನಾದರೂ ಅನಾರೋಗ್ಯ ಬಂದಾಗ ಯಾವ ರೀತಿ ಚಿಕಿತ್ಸೆಯನ್ನು ಕೊಡ್ತಾರೆ ಮತ್ತು ತಮಗೆ ಮಾಹಿತಿಯನ್ನು ಕೊಡ್ತಾರೆ, ಇವೆಲ್ಲವನ್ನು ತಿಳ್ಕೊಂಡು ಅನಂತರ ನೀವು 3 ಪದವಿ ಪೂರ್ವ ಕಾಲೇಜುಗಳನ್ನು ಭೇಟಿ ಮಾಡಿ ಕೊನೆಗೆ ಮನೆಯಲ್ಲಿ ನಿಮ್ಮ ಕುಟುಂಬದ ಸದಸ್ಯರು ಎಲ್ಲರೂ ಕೂತ್ಕೊಂಡು ಆಲೋಚನೆ ಮಾಡಿ ಅಂತಿಮವಾದ ತೀರ್ಮಾನವನ್ನು ತಗೊಳ್ಳಿ. ಇಂತಹ ತೀರ್ಮಾನವನ್ನು ತಗೊಂಡ ನಂತರ ಈ 2 ವರ್ಷಗಳ ಕಾಲ ಏನಿದೆ ಅದು ಅದ್ಭುತವಾದ ಸಂಕ್ರಮಣ ಕಾಲ. ನಾನು ನೋಡಿದ್ದೇನೆ, ಮಕ್ಕಳು ಸುಮಾರು 70-80% ತಗೊಂಡಿರೋವಂಥವ್ರು ಒಳ್ಳೆಯ ಕಾಲೇಜಿಗೆ ಸೇರಿದರೆ, ಅಲ್ಲಿ ಶೈಕ್ಷಣಿಕ ವಾತಾವರಣ ಚೆನ್ನಾಗಿದ್ದರೆ, ಅವರಿಗೆ ಮನರಂಜನೆಯ ಜೊತೆಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಶಿಕ್ಷಕರು ಮತ್ತು ಆತ್ಮೀಯವಾಗಿ ಮಕ್ಕಳ ಜೊತೆ ಮಾತನಾಡ್ತಕ್ಕಂಥ ಶಿಕ್ಷಕರಿದ್ದರೆ ಅದ್ಭುತವಾದ ಫಲಿತಾಂಶವನ್ನು ತಗೊಂಡು ಇವತ್ತು ಅತ್ಯುತ್ತಮವಾದ ಕಾಲೇಜುಗಳಲ್ಲಿ ಅಧ್ಯಯನ ಮಾಡೋದನ್ನು ನಾನು ನೋಡಿದ್ದೇನೆ, ವೈದ್ಯರಾಗಿರೋದನ್ನು ನೋಡಿದ್ದೇನೆ. ಹಾಗಾಗಿ ಪೋಷಕರಲ್ಲಿ ಒಂದು ಮನವಿ, ಇದು ಅತ್ಯಂತ ಸಂಕ್ರಮಣದ ಕಾಲ. ಇದೇ ಮಾತನ್ನು ಎಲ್ಲ ಸಮಯದಲ್ಲೂ ಹೇಳ್ಬೋದು, ಆದರೆ ನಾನು 3-4 ದಶಕಗಳಿಗಿಂತ ಹೆಚ್ಚು ಈ ಒಂದು PU ಮತ್ತು ಪದವಿ ಕಾಲೇಜಿನ ಅನುಭವ ಇರೋದರಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಪೋಷಕರೇ, ದಯವಿಟ್ಟು ಅತ್ಯುತ್ತಮವಾದ ಕಾಲೇಜನ್ನು ಆಯ್ಕೆ ಮಾಡೋದ್ರ ಜೊತೆಗೆ ಅದಕ್ಕೆ ನೀವು ಪೂರಕವಾದ ಬೆಂಬಲ ಪ್ರೋತ್ಸಾಹವನ್ನು ಕೊಟ್ಟು ನಿಮ್ಮ ಮಗ ಅಥವಾ ಮಗಳು ಉಜ್ವಲವಾದ ಭವಿಷ್ಯವನ್ನು ನಿರ್ಮಾಣ ಮಾಡೋದಕ್ಕೆ ನೀವು ಪೋಷಕರಾಗಿ ಪೂರ್ಣವಾದ ಬೆಂಬಲವನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಿಮ್ಮ ಮಕ್ಕಳಿಗೆ ಅದ್ಭುತವಾದ ಭವಿಷ್ಯ ಸಿಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.